ಕೇಂದ್ರ ಸರ್ಕಾರದ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಶಿವಮೊಗ್ಗದಲ್ಲಿ ತುಂಗಭದ್ರಾ ನದಿ ದಂಡೆಯ ಮೇಲೆ 2.8 ಕಿಲೋಮೀಟರ್ ಉದ್ದದ ಸುಂದರ ಉದ್ಯಾನವನ ನಿರ್ಮಿಸಲಾಗಿದ್ದು, ಆಕರ್ಷಣೀಯ ಕೇಂದ್ರವಾಗಿ ರೂಪುಗೊಂಡಿದೆ. ಉದ್ಯಾನವನದಲ್ಲಿ ಮಕ್ಕಳ ಆಟಿಕೆ ಸೇರಿದಂತೆ ಬೋಟಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ವಾಯು ವಿಹಾರಕ್ಕೆ ಉತ್ತಮ ತಾಣವಾಗಿದೆ. ತುಂಗಾ ನದಿಗೆ ತ್ಯಾಜ್ಯ ನೀರು ಸೇರದಂತೆ ತ್ಯಾಜ್ಯ ವಿಲೇವಾರಿ ಶುದ್ಧೀಕರಣ ಘಟಕಗಳನ್ನು ನಿರ್ಮಿಸಲಾಗಿದ್ದು, ನದಿಯ ದಂಡೆಯಲ್ಲಿ ಪರಿಸರ ಸ್ನೇಹಿ ವಾತಾವರಣವನ್ನು ಕಲ್ಪಿಸಲಾಗಿದೆ.
ವಾಕ್ ಮಾಡೋಣ ಅಂತ ನೋಡೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿದೆ.
ಸ್ಥಳೀಯರಾದ ಅರುಣ್ ಕುಮಾರ್, ಕೇಂದ್ರ ಸರ್ಕಾರದ ಸ್ಮಾರ್ಟ್ ಸಿಟಿ ಯೋಜನೆಯಡಿ ನಿರ್ಮಿಸಲಾಗಿರುವ ಉದ್ಯಾನವನದಲ್ಲಿ ಸುಸಜ್ಜಿತ ಪರಿಕರಗಳು ಆಕರ್ಷಣೀಯವಾಗಿವೆ.
ತುಂಬ
ಮಕ್ಕಳಿಗೆ ಹಾಗೂ ವಯಸ್ಕರಿಗೆ ಇದು ಒಂದು ಉತ್ತಮ ತಾಣವಾಗಿದೆ ಎಂದರು.
ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಎಲ್ಲ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ. ತುಂಬ ಅನುಕೂಲ ಇದೆ ಇದರಿಂದ. ತುಂಗಾ ನದಿ ಪಕ್ಕದಲ್ಲಿ ಎಷ್ಟು ವ್ಯವಸ್ಥಿತವಾಗಿ ಮಾಡ್ಬೋದು ಅಂತೇಳಿ ಕೇಂದ್ರ ಸರ್ಕಾರದ ಇದರಲ್ಲಿ ಒಂದು ಮಾದರಿಯಾಗಿ ತೋರಿಸ್ಕೊಟ್ಟಿದೆ.
ನಾವು ಈಗ ಶುರುವಾಗಿ ಒಂದು ವೀಕ್ ಆಯಿತು. ನಾವೀಗ 2 ಡೇಸಿಂದ ಬರ್ತಾ ಇದ್ದೀವಿ.
ನಿವಾಸಿ ಧರಣಿ, ಚಿಕ್ಕ ಮಕ್ಕಳಿಂದ ವಯೋವೃದ್ಧರನ್ನು ಆಕರ್ಷಿಸುವ ಉದ್ಯಾನವನ ಶಿವಮೊಗ್ಗದಲ್ಲಿ ನಿರ್ಮಾಣಗೊಂಡಿರುವುದು ಸಂತಸದ ವಿಚಾರ ಎಂದರು.
ನಿನ್ನೆ ಈವ್ನಿಂಗ್ ನೋಡ್ಕೊಂಡು ಹೋಗಿದ್ವಿ. ಈಗ ಮತ್ತೆ ಬೆಳಗ್ಗೆ ಟೈಮಲ್ಲಿ ಚೆನ್ನಾಗಿರತ್ತೆ ಅಂತ ಬಂದ್ವಿ. ಇಲ್ಲಿ ಮಕ್ಕಳಿಂದ ವಯಸ್ಕರವರೆಗೂ ಎಲ್ಲ ಥರದ ವ್ಯವಸ್ಥೆ ಮಾಡಿದ್ದಾರೆ. ಸೈಕ್ಲಿಂಗು ಮತ್ತು ಗಿಡಗಳು, ಅನಿಮಲ್ಸ್ಗಳು, ಪೇಂಟಿಂಗ್ಸು, ಮಕ್ಕಳಿಗೆ ಏನೇನು ಯೂಸ್ ಆಗುತ್ತೋ ಅದು ಇದೆ, ದೊಡ್ಡೋರಿಗೆ ಏನೇನು ಯೂಸ್ ಆಗುತ್ತೋ ಅದು ಇದೆ. ನೋಡೋಕೆ ತುಂಬ ಖುಷಿ ಆಗುತ್ತೆ. ಕೇಂದ್ರ ಸರ್ಕಾರ ಈ ಥರದೊಂದು ಯೋಜನೆ ಮಾಡಿರೋದು ತುಂಬ ಅನುಕೂಲ ಆಗಿದೆ. ನಮ್ಗಳಿಗೂ ಬರೋ ಜನಗಳಿಗೆ, ನೋಡೋ ಜನಗಳಿಗೂ ತುಂಬ ಅನುಕೂಲ ಆಗಿದೆ.
ಶಿವಮೊಗ್ಗ ಇವತ್ತು ದೇಶದ 8 ನಗರಗಳಲ್ಲಿ ಒಂದು ಸ್ಥಾನವನ್ನು ಪಡೆದಿದೆ.
ಸ್ಥಳೀಯರಾದ ರಾಮಣ್ಣ, ಸರ್ಕಾರದ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಶಿವಮೊಗ್ಗ ಹೃದಯ ಭಾಗದಲ್ಲಿ ನಿರ್ಮಿಸಲಾಗಿರುವ ಉದ್ಯಾನವನ ಜನರ ಗಮನ ಸೆಳೆಯುತ್ತಿದ್ದು, ವಾಯು ವಿಹಾರಕ್ಕೆ ಹೆಚ್ಚಿನ ಜನ ಆಗಮಿಸುತ್ತಿದ್ದಾರೆ ಎಂದರು.
8 ನಗರಗಳಿಗೆ ಈ ಥರ ಒಂದು ಶಿವಮೊಗ್ಗ ನದಿಗಳಿಗೆ ನದಿ ದಂಡೆಯನ್ನು ಅಭಿವೃದ್ಧಿಪಡಿಸಿ ಅಲ್ಲಿ ಪಾರ್ಕನ್ನು ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಎರಡು ಕಣ್ಣು ಸಾಲದು ಆ ರೀತಿಯಾಗಿ ಈ ಒಂದು ಯೋಜನೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದು ಬೆಳಗಿನ ಹೊತ್ತು ಮತ್ತು ಸಂಜೆ ಹೊತ್ತಂತೂ ತುಂಬ ಚೆನ್ನಾಗಿ ಈ ಲೈಟಿನ ಅಲಂಕಾರ ಕಾಣ್ತಾ ಇದೆ. ಎಲ್ಲ ನಾಗರಿಕರ ಸಹಕಾರದಿಂದ ಮತ್ತು ಜನಪ್ರತಿನಿಧಿಗಳು ಕೂಡ ಇದರ ಕಡೆ ಹೆಚ್ಚು ಗಮನ ಕೊಡಬೇಕು. ಮಾಡಿಬಿಟ್ಬಿಟ್ರೆ ಅದು ಹಾಳಾಗುತ್ತೆ. ಅದನ್ನು ಮೈಂಟೈನ್ ಮಾಡೋದ್ರಲ್ಲೇ ನಮ್ಮ ಕೌಶಲ್ಯತೆ ಉಳಿದು.
ಹಿರಿಯ ನಾಗರಿಕರಾದ ಸುಬ್ರಹ್ಮಣ್ಯ, ಸ್ಮಾರ್ಟ್ ಸಿಟಿ ಯೋಜನೆಯಡಿ ವಾಯು ವಿಹಾರಕ್ಕೆ ಅವಶ್ಯವಾದ ಸುಸಜ್ಜಿತ ಉದ್ಯಾನವನ ನಿರ್ಮಾಣವಾಗಿರುವುದರಿಂದ ನಗರದ ಹಿರಿಯ ನಾಗರಿಕರಿಗೆ ಅನುಕೂಲವಾಗಿದೆ ಎಂದರು.
ಮುಂದುವರ್ಸ್ಕೊಂಡು ಹೋಗ್ತೇವೆ ಮತ್ತು ಅದರ ಮೇಂಟೆನೆನ್ಸ್ ಹೇಗೆ ಮಾಡ್ತೀವಿ ಅನ್ನೋದು ಸಾರ್ವಜನಿಕರ ಒಂದು ವಿವೇಚನೆಗೆ ಮತ್ತು ಇದಕ್ಕೆ ಬಿಟ್ಟಂಥ ವಿಷಯ. ಮತ್ತು ಬಹುಮುಖ್ಯವಾಗಿ ಅಂದರೆ ಸೂಕ್ತ ದಳಗಳಲ್ಲಿ ಮತ್ತು ಅಲ್ಲಿಂದ ಅಲ್ಲಿಗೆ ಶೌಚಾಲಯಗಳ ಫೆಸಿಲಿಟೀಸ್ಗಳನ್ನು ಮಾಡಿದ್ದಾರೆ. ಮತ್ತು ವಿವಿಧ ವಿನ್ಯಾಸ ಮತ್ತು ವಿವಿಧ ವರ್ಣಗಳ ಹೂಗಳನ್ನು ಬೆಳೆಸೋದ್ರಿಂದ ಕಣ್ಣಿಗೂ ಕೂಡ ಒಳ್ಳೆಯ ನಯನ ಮನೋಹರವಾಗಿದೆ. ಮತ್ತು ಅಲ್ಲಲ್ಲಿ ಕೂರಲಿಕ್ಕೆ ಇದನ್ನು ಆಸನಗಳನ್ನು ಮಾಡಿದ್ದಾರೆ.
ಅಭಿವೃದ್ಧಿಗೊಳಿಸುವಂಥ ಕೆಲಸವನ್ನು
ಮಹಾನಗರ ಪಾಲಿಕೆ ಆಯುಕ್ತ ಮಾಯಣ್ಣಗೌಡ, ಕೇಂದ್ರ ಸರ್ಕಾರದ ಯೋಜನೆಯಡಿ ಆಧುನಿಕ ತಂತ್ರಜ್ಞಾನ ಅಳವಡಿಸಿ ತುಂಗಾ ನದಿಯ ದಂಡೆಯ ಮೇಲೆ ಸುಂದರ ಉದ್ಯಾನವನ ನಿರ್ಮಿಸಲಾಗಿದೆ. ನದಿಗೆ ತ್ಯಾಜ್ಯ ಸೇರದಂತೆ ಉದ್ಯಾನವನ್ನು ರೂಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಬಯಲು ರಂಗಮಂದಿರಗಳಿರ್ಬೋದು, ಆ್ಯಂಪಿ ಥಿಯೇಟರ್ಸ್ ಇರ್ಬೋದು, ಅಲ್ಲಿಂದ ಬಂದುಬಿಟ್ಟು ಜಿಮ್ನಾಷಿಯಂ ಇರ್ಬೋದು, ಇಂಡೋರ್ ಮಲ್ಟಿಪರ್ಪಸ್ ಆಟದ ಇಂಡೋರ್ ಸ್ಟೇಡಿಯಮ್ಸ್ ಇರ್ಬೋದು, ಎಲ್ಲವನ್ನು ಕೂಡ ಅಳವಡಿಸ್ಕೊಂಡಿದ್ದೇವೆ. ಅತ್ಯುನ್ನತ ಉತ್ತಮ ಶೈಲಿಯ ವಿದ್ಯುತ್ ಅಲಂಕಾರಗಳನ್ನು ಕೂಡ ಮಾಡಲಾಗಿದೆ. ಈಗ ಸಾರ್ವಜನಿಕರಿಗೆ ಉಚಿತ.